ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋ ಯಾರಿಗಾಗಿ? ಈ ವಿಡಿಯೋ ನ್ಯಾಯ ಹುಡುಕುವವರಿಗಾಗಿ, ಈ ವಿಡಿಯೋ ಸತ್ಯ ಕೇಳಲು ಧೈರ್ಯವಿಟ್ಟವರಿಗಾಗಿ, ಈ ವಿಡಿಯೋ ನೆನಪಿನಲ್ಲಿ ಕಳೆದು ಹೋದ ಸೌಜನ್ಯ ಎಂಬ ಹೆಸರನ್ನು ಮರೆಯಾದವರಿಗಾಗಿ. ಹೌದು ಸ್ನೇಹಿತರೆ, ಇವತ್ತು ನಾವು ಮಾಡ್ತಿರೋ ವಿಷಯ ಇಡೀ ಜಗತ್ತನ್ನೇ ಕಂಪಿಸಿದ ವಿಷಯ. ಧರ್ಮಸ್ಥಳದ ಸೌಜನ್ಯ ಪ್ರಕರಣ ಮತ್ತು ಇತ್ತೀಚೆಗೆ ಕಾಡಿನಲ್ಲಿ ಪತ್ತೆಯಾಗಿರುವ ಹೆಣಗಳ ಕುರಿತು ಯೂಟ್ಯೂಬ್ ಚಾನೆಲ್ಗಳು ವರದಿಯನ್ನು ಪ್ರಸಾರ ಮಾಡಿತ್ತು. ಆ ವರದಿಯನ್ನು ಪ್ರಸಾರ ಮಾಡಿರುವಂತಹ ಯೂಟ್ಯೂಬ್ ಚಾನೆಲ್ಗಳ ತಾತ್ಕಾಲಿಕ ಬ್ಯಾನ್. ಕೆಲವು ಯೂಟ್ಯೂಬ್ ಚಾನೆಲ್ಗಳು ತಾತ್ಕಾಲಿಕವಾಗಿ ಬ್ಯಾನ್ ಆಗಿದೆ. ಯಾವುದೆಲ್ಲ ಯೂಟ್ಯೂಬ್ ಚಾನೆಲ್ಗಳು ಬ್ಯಾನ್ ಆಗಿವೆ ಮತ್ತು ಇದರ ಹಿಂದಿರುವಂತಹ ವಿಷಯ ಏನು ಎನ್ನುವಂಥದ್ದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗುವ. ಬನ್ನಿ ಸ್ನೇಹಿತರೆ, ನಮಗೆಲ್ಲರಿಗೂ ಕೂಡ ಸೌಜನ್ಯ ಪ್ರಕರಣದ ಬಗ್ಗೆ ಗೊತ್ತೇ ಇದೆ. 2012ರಲ್ಲಿ ನಡೆದಂತಹ ಘಟನೆ ಇವತ್ತಿಗೂ ಕೂಡ ನ್ಯಾಯ ಸಿಕ್ಕೇ ಇಲ್ಲ. ಜನಾಕ್ರೋಶ ನಡೀತದೆ, ಪ್ರತಿಭಟನೆಗಳು ನಡೀತದೆ, ಧರಣಿಗಳು ನಡೀತದೆ, ಆದರೂ ಕೂಡ ನ್ಯಾಯ ಸಿಕ್ಕಿಲ್ಲ. ಎಲ್ಲ ವಿಚಾರಗಳು ಇನ್ನೇನು ಮುಗೀತು ಅನ್ನುವಷ್ಟರೊಟ್ಟಿಗೆ ಯೂಟ್ಯೂಬ್ ಚಾನಲ್ಗಳಲ್ಲಿ ಈ ಒಂದು ವಿಚಾರಗಳು ಹರಿದಾಡ್ತಾ ಹೋಗ್ತವೆ ಮತ್ತು ಭಾರಿ ಸದ್ದು ಮಾಡ್ತಾ ಹೋಗ್ತವೆ. ಮತ್ತೆ ಈ ಒಂದು ವಿಚಾರಗಳಿಗೆ ಪುನರ್ಜನ್ಮ ಬಂದಂತೆ ಆಗುತ್ತಾ ಹೋಗುತ್ತವೆ. ಹಾಗೆ ಮುಂದುವರಿದಂತೆ ಈ ಕೆಲವು ಯೂಟ್ಯೂಬ್ ಚಾನಲ್ಗಳು ತಾತ್ಕಾಲಿಕವಾಗಿ ಬ್ಯಾನ್ಗೆ ಒಳಪಡ್ತವೆ. ಹಾಗಾದರೆ ಬನ್ನಿ, ಯಾವೆಲ್ಲ ಚಾನಲ್ಗಳು ಬ್ಯಾನ್ಗೆ ಒಳಪಟ್ಟಿವೆ ಎನ್ನುವಂಥದ್ದನ್ನು ನಾವೀಗ ನೋಡ್ತಾ ಹೋಗುವ. ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಇತ್ತೀಚೆಗೆ ಕಾಡಿನಲ್ಲಿ ಶವ ಪತ್ತೆಯಾಗಿದ್ದು ಅದು ಹಳೆಯ ಪ್ರಕರಣಗಳೊಂದಿಗೆ ಹೊಂದಿಕೆಯಾಗ್ತಿದೆ ಮತ್ತು ಈ ವಿಷಯದ ಕುರಿತು ಕೆಲವು ಯೂಟ್ಯೂಬ್ ಚಾನಲ್ಗಳು ವಿಷಯವನ್ನು ಮತ್ತೆ ಬೆಳಕಿಗೆ ತರುವಂಥ ಪ್ರಯತ್ನಗಳನ್ನು ನಡೆಸ್ತವೆ. ಧರ್ಮಸ್ಥಳದ ಹತ್ತಿರದಲ್ಲಿ ಹಲವಾರು ಹೆಣಗಳು ಸಿಕ್ಕಿವೆ ಎನ್ನುವ ಸುದ್ದಿಯೇ ಜನರ ನಡುವೆ ಆಘಾತವನ್ನು ಮೂಡಿಸ್ತದೆ ಮತ್ತು ಈ ಒಂದು ಸುದ್ದಿ ಯೂಟ್ಯೂಬ್ನಲ್ಲಿ ಹರಿದಾಡಿದಾಗ ಎಲ್ಲರ ಮನೆಯನ್ನು ಕೂಡ ತಲುಪ್ತಾ ಹೋಗ್ತದೆ. ಸೌಜನ್ಯ ಪ್ರಕರಣ ಮಾತ್ರವಲ್ಲ, ಹಲವಾರು ಯುವತಿಯರು ಇಲ್ಲಿಂದ ನಾಪತ್ತೆಯಾಗಿರುವುದು ಮತ್ತು ಶಂಕಿತ ಸಾವುಗಳು ಕೂಡ ಸಂಭವಿಸಿದೆ ಎನ್ನುವಂಥ ವಿಚಾರ ಮತ್ತೆ ಬೆಳಕಿಗೆ ಬರ್ತಾ ಹೋಗ್ತವೆ. ಇವೆಲ್ಲವೂ ಕೂಡ ಯೂಟ್ಯೂಬ್ ಚಾನೆಲ್ಗಳ ಧೈರ್ಯ ಎಂದೇ ಹೇಳಬಹುದು. ಹಾಗಾದರೆ ಬನ್ನಿ, ಯಾವೆಲ್ಲ ಯೂಟ್ಯೂಬ್ ಚಾನೆಲ್ಗಳು ಬ್ಯಾನ್ ಆಗಿವೆ ಎನ್ನುವಂಥದ್ದನ್ನು ನೋಡ್ತಾ ಹೋಗುವ. ಟಿವಿ ಚಾನೆಲ್ಗಳು ಈ ಬಗ್ಗೆ ಮಾತಾಡ್ತಿಲ್ಲ, ಪತ್ರಿಕೆಗಳು ಕೂಡ ಬಹುಪಾಲು ಮೌನವಾಗಿತ್ತು. ಆಗ ಯೂಟ್ಯೂಬ್ ಮತ್ತು ಇನ್ಸ್ಟಾಗ್ರಾಮ್ನ ಕೆಲವು ಚಾನೆಲ್ಗಳು ಮಾತ್ರ ಧೈರ್ಯವಿಟ್ಟು ಮಾತಾಡ್ತಾ ಹೋದವು. ಹಾಗಾದರೆ ಯಾವೆಲ್ಲ ಚಾನೆಲ್ಗಳು ಬ್ಯಾನ್ ಆಗಿವೆ ಎನ್ನುವಂಥದ್ದನ್ನು ನೋಡ್ತಾ ಹೋಗುವಾಗ, ಕುಡ್ಲಾ ರ್ಯಾಂಪೇಜ್, ಇತ್ತೀಚೆಗೆ ಕುಡ್ಲಾ ರ್ಯಾಂಪೇಜ್ ಪ್ಲಸ್ ಎನ್ನುವಂತಹ ಚಾನೆಲ್ ಬ್ಯಾನ್ ಆಯಿತು. ಅದರ ಜೊತೆಗೆ ಸಂಚಾರಿ ಸ್ಟುಡಿಯೋ ಪ್ಲಸ್, ಈ ದಿನ ಸುದ್ದಿ, ಇವೆಲ್ಲವೂ ಕೂಡ ಚಾನಲ್, ಈ ಮೂರು ಚಾನೆಲ್ಗಳು ಕೂಡ ಈಗ ಬ್ಯಾನ್ ಆಗಿವೆ.
ಹಾಗಾದರೆ ಈ ಚಾನಲ್ನ ಮಾಲೀಕರು ಏನು ಹೇಳ್ತಿದ್ದಾರೆ ಅಂದರೆ, ಈ ವಿಷಯ ಮುಚ್ಚಬಾರದು, ಜನ ಕೇಳಬೇಕಾದದ್ದು ಇದೆ, ಅದಕ್ಕೋಸ್ಕರ ನಾವು ಈ ಕಂಟೆಂಟ್ನ ಮಾಡ್ತಾ ಹೋದ್ವಿ. ಈ ಮೂರು ಚಾನಲ್ಗಳ ಜೊತೆ ಹಲವಾರು ಚಾನಲ್ಗಳು ಸೇರಿ ವಿಡಿಯೋಗಳ ಮುಖಾಂತರ ಹೊಸ ಸಂಖ್ಯೆಗಳನ್ನು ಎತ್ತುತ್ತಾ ಹೋದರು ಮತ್ತು ಜನರ ಬೆಂಬಲ ಈ ಒಂದು ವಿಡಿಯೋಗಳನ್ನು ನೋಡ್ತಾ ಹೆಚ್ಚುತ್ತಾ ಹೋಯಿತು. ಆದರೆ ತಕ್ಷಣ ಚಾನಲ್ಗಳನ್ನು ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಿದೆ. ಏಕೆ ಈ ಚಾನೆಲ್ಗಳ ಬ್ಯಾನ್ ಆಯಿತು ಅಂದರೆ, ಕೆಲವು ಗೈಡ್ಲೈನ್ಸ್ಗಳನ್ನು ನೀಡುವ ಪ್ರಕಾರ ಯೂಟ್ಯೂಬ್ ಗೈಡ್ಲೈನ್ಸ್ ಆಗಿರ್ಬೋದು, ಭಯ ಹುಟ್ಟಿಸುವ ವಿಷಯವನ್ನು ಹಾಕಿದ್ರು, ಕ್ರೂರ ದೃಶ್ಯಗಳನ್ನು ಹಾಕಿದ್ರು ಮತ್ತು ಅಪರಿಚಿತ ಶವಗಳ ಕುರಿತು ತಪ್ಪಾದ ಮಾಹಿತಿಯ ಹರಿವನ್ನು ಮಾಡಿದ್ರು ಎನ್ನುವ ಕಾರಣಕ್ಕೆ ಈ ಚಾನೆಲ್ಗಳು ಬ್ಯಾನ್ ಆಗಿವೆ ಎನ್ನುವಂಥದ್ದು ಗೈಡ್ಲೈನ್ಸ್ ಹೇಳ್ತಾರೆ. ಆದರೆ ಚಾನಲ್ನ ಮಾಲೀಕರ ಹೇಳಿಕೆ ಹೇಗಿದೆ ಅಂದರೆ, ನಾವು ಯಾವುದೇ ನಿಯಮ ಉಲ್ಲಂಘಿಸಿಲ್ಲ, ನೋಟಿಸ್ ನೀಡದೆ ನೇರವಾಗಿ ಚಾನಲ್ನನ್ನು ತೆಗೆದುಹಾಕಲಾಗಿದೆ, ಜನಪ್ರಿಯತೆ ಹೆಚ್ಚಾಗುತ್ತಿದ್ದಂತೆಯೇ ತಡೆ ಹಾಕಲಾಗಿದೆ ಎನ್ನುವಂಥದ್ದು ಯೂಟ್ಯೂಬ್ ಚಾನಲ್ಗಳ ಮಾಲೀಕರ ಹೇಳಿಕೆಯಾಗಿದೆ. ಹಾಗೆಂದ ಮಾತ್ರಕ್ಕೆ ಈ ಎಲ್ಲ ಚಾನಲ್ಗಳು ಕೂಡ ಹೊಸ ಹೋರಾಟವನ್ನು ಮುಂದುವರಿಸಿದವೆ. ಕುಡ್ಲಾ ರ್ಯಾಂಪೇಜ್ ಪ್ಲಸ್ ಈಗ ಕುಡ್ಲಾ ರ್ಯಾಂಪೇಜ್ ಬಜ್ ಆಗಿ ಮುಂದುವರಿತಾವೆ. ಸಂಚಾರಿ ಸ್ಟುಡಿಯೋ ಪ್ಲಸ್ ಈಗ ಸಂಚಾರಿ ಸ್ಟುಡಿಯೋ ನ್ಯೂಸ್ ಆಗಿ ಮುಂದುವರಿತವೆ. ಈ ಎಲ್ಲ ಚಾನಲ್ಗಳ ಹೊಸ ಚಾನಲ್ಗಳ ಲಿಂಕನ್ನು ನಾನು ಈ ಡಿಸ್ಕ್ರಿಪ್ಷನ್ನಲ್ಲಿ ನೀಡಿರ್ತೇನೆ. ಯಾರೆಲ್ಲ ಬೆಂಬಲಿಗರಿದ್ದೀರೋ ಅವರೆಲ್ಲರೂ ಕೂಡ ಆ ಒಂದು ಲಿಂಕ್ನ ಮುಖಾಂತರ ಆ ಚಾನಲನ್ನು ಮತ್ತೆ ನೋಡಬಹುದು. ಹೊಸ ಚಾನಲ್ಗಳು ಮತ್ತೆ ಹೊಸ ಎನರ್ಜಿಯಿಂದ ಪ್ರಾರಂಭಗೊಳ್ತಿದೆ. ಸಬ್ಸ್ಕ್ರೈಬ್ಗಳು ಮತ್ತೆ ಮತ್ತೆ ಸೇರ್ತಾ ಇದ್ದಾರೆ. ನಾವು ಶಾಂತವಾಗುವುದಿಲ್ಲ, ಸತ್ಯ ಹೊರಬರುವವರೆಗೂ ನಾವೆಂದಿಗೂ ಬಿಡುವುದಿಲ್ಲ ಎಂದು ಈ ಹೊಸ ಚಾನಲ್ಗಳು ಪಟ್ಟು ಹಿಡಿದಿವೆ. ಈ ಎಲ್ಲ ವಿಚಾರವನ್ನು ನೋಡಿದಾಗ ಜನರ ಭೀತಿಯಿಂದ ಎದ್ದೇಳುತ್ತಿದ್ದಾರೆ. ಕೆಲವರು ಬೆಂಬಲಿಸ್ತಿದ್ದಾರೆ, ಕೆಲವರು ಮೌನದಲ್ಲಿದ್ದಾರೆ. ಕೆಲವರು ಹೇಳ್ತಿದ್ದಾರೆ ಅವರು ಧರ್ಮಸ್ಥಳದ ವಿರುದ್ಧ ಮಾತಾಡ್ತಿದ್ದಾರೆ ಎಂದು. ಆದರೆ ಇನ್ನೂ ಕೆಲವರು ಹೇಳ್ತಿದ್ದಾರೆ, ಸತ್ಯದ ಹೋರಾಟದ ವಿರುದ್ಧ ಧರ್ಮವೇನು ಹೇಳುತ್ತೆ, ನ್ಯಾಯ ಕೇಳಿದರೆ ಅದು ದ್ರೋಹನ ಎನ್ನುವಂಥದ್ದನ್ನು ಕೇಳ್ತಾ ಇದ್ದಾರೆ. ಬನ್ನಿ ಮುಂದೆ ನೋಡ್ತಾ ಹೋಗುವ. ಮಾಧ್ಯಮದ ಜವಾಬ್ದಾರಿ ಸತ್ಯವನ್ನೆತ್ತಬೇಕು ಅಥವಾ ಸುಮ್ಮನೆ ಕುಳಿತುಕೊಳ್ಳಬೇಕು. ಯಾವುದೇ ಟಿವಿ ಚಾನೆಲ್ಗಳು ಕೂಡ ಈ ಬಗ್ಗೆ ವರದಿ ಮಾಡ್ತಾ ಇಲ್ಲ. ಪತ್ರಿಕೆಗಳು ಕೂಡ ಬಹುಪಾಲು ಮೌನವಾಗಿವೆ. ಆದರೆ ಯೂಟ್ಯೂಬ್ ಮತ್ತು ಇನ್ಸ್ಟಾಗ್ರಾಮ್ನ ಕೆಲವು ಚಾನೆಲ್ಗಳು ಮಾತ್ರ ಧೈರ್ಯವಿಟ್ಟು ಮಾತಾಡ್ತೇವೆ. ಆದರೆ ಅವರ ಧ್ವನಿಯನ್ನೇ ತುಂಡು ಮಾಡುವ ಪ್ರಯತ್ನಗಳು ನಡೀತವೆ. ಯೂಟ್ಯೂಬರ್ಸ್ನ ಪ್ರಶ್ನೆ ಏನಂದ್ರೆ, ನಾವು ಸಾರ್ವಜನಿಕ ಪ್ರಶ್ನೆ ಮಾಡಿದರೆ ನನ್ನ ಖಾತೆಯನ್ನು ತೆಗೆದುಹಾಕುತ್ತೀರಾ, ಭಯವಿಲ್ಲದೆ ಮಾತನಾಡುವ ಹಕ್ಕು ಇನ್ನು ನಮ್ಮಲ್ಲಿಲ್ಲವಾ ಎನ್ನುವಂಥದ್ದು. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಿಮಗೆ ಆದಷ್ಟು ಮಾಹಿತಿಗಳು ಸಿಗ್ಬೋದು. ಆದರೆ ನಾವು ಕೊನೆಯದಾಗಿ ಏನು ಹೇಳುವುದಂದರೆ, ಸೌಜನ್ಯನಿಗೆ ನ್ಯಾಯ ಸಿಗಲಿ ಎನ್ನುವಂಥದ್ದು. ಮತ್ತು ಯಾರೆಲ್ಲ ಈ ಒಂದು ಚಾನಲ್ಗಳ ಬೆಂಬಲಿಗರಾಗಿದ್ದರೋ ಅವರಿಗೆ ಚಾನಲ್ನ ಲಿಂಕನ್ನು ಈ ಡಿಸ್ಕ್ರಿಪ್ಷನ್ನಲ್ಲಿ ನೀಡಿರ್ತಾನೆ. ಕೂಡಲೇ ಹೋಗಿ ಆ ಚಾನಲ್ಗಳನ್ನು ಕೂಡ ನೀವು ನೋಡಬಹುದು. ಇನ್ನಷ್ಟು ಅಪ್ಡೇಟ್ಗಳಿಗಾಗಿ ನಮ್ಮ ಈ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಎನ್ನುವಂಥದ್ದನ್ನು ಕೇಳ್ಕೊಳ್ತಾ ಈ ಒಂದು ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಾ ಇದ್ದೇನೆ.